ಹಾವೇರಿ ಜಾತ್ರೆಗೆ
ಹಾವೇರಿ ಜಾತ್ರೆಗೆ ಹತ್ತಾರು ಸಾವಿರ
ಹತ್ತಾರು ಸಾವಿರ ಹಸ್ನಾದ ಹೋರ್ಗಳು ಬಂದಿದ್ವಣ್ಣ.
ಹಸ್ನಾದ ಊರುಗಳು ಬಂದಿದ್ವಣ್ಣ. ಆಕ್ಷನ್ ಇಲ್ಲ.
ಜಾತ್ರೆಗೆ ಹತ್ತಾರು ಸಾವಿರ ಹಸ್ನಾದ ಹೋರ್ಗಳು ಬಂದಿದ್ವಣ್ಣ.
ಹಾವೇರಿ ಜಾತ್ರೆಗೆ ಹತ್ತಾರು ಸಾವಿರ ಎತ್ನಾದ ಹೋರಿಗಳು ಬಂದಿದ್ವಣ್ಣ. ಹಾವೇರಿ
ಜೊತೆಗೊಂದು, ಕೆಂದೋರಿ ಜೊತೆಗೊಂದು,
ಕೆಂದೋರಿ ಜೊತೆಗೊಂದು, ಒಂದೋರಿ ತರಕಂತ,
ಒಂದ್ ಹೋರಿ ತರಕಂತ, ಕೆಂದೋರಿ ಜೊತೆಗೊಂದು ಒಂದೋರಿ ತರಕಂತ,
ಕೆಂದೋರಿ ಜೊತೆಗೊಂದು ಒಂದೋರಿ ತರಕಂತ,
100 ತಕ್ಕೊಂಡು ನಾ ಹೋದ್ನಣ್ಣ.
100 ತಕ್ಕೊಂಡು ನಾ ಹೋದಣ್ಣ.
ಲಲ್ಲ ಲಲ ಲಲ ಲಲ್ಲ ಲಲ ಲಲ್ಲ ಲಲ ಲಲ ಲಲ. ಹಾವೇರಿ ಜಾತ್ರೆಗೆ ಹತ್ತಾರು ಸಾವಿರ ಹಸ್ನಾದ ಹೋರ್ಗಳು ಬಂದಿದ್ವಣ್ಣ.
ಹಾವೇರಿ ಜಾತ್ರೆಗೆ ಹತ್ತಾರು ಸಾವಿರ ಹಸ್ನಾದ ಹೋರಿಗಳು ಬಂದಿದ್ವಣ್ಣ.
ಕೆಂದೋರಿ ಜೊತೆಗೊಂದು ಒಂದೋರಿ ತರಕಂತ 100 ತಕ್ಕೊಂಡು ನಾ ಹೋದ್ನಣ್ಣ.
ಕೆಂದೋರಿ ಜೊತೆಗೊಂದು ಒಂದೋರಿ ತರಕಂತ 100 ತಕ್ಕೊಂಡು ನಾ ಹೋದಣ್ಣ.
ಬುತ್ತಿಯ ತಿಂದೋನೆ ಎತ್ ನೋಡಕ್ ಹೋದ್ನಣ್ಣ.
ಬುತ್ತಿಯ ತಿಂದವನೆ ಎತ್ ನೋಡಕ್ ಹೋದಣ್ಣ.
ಬುತ್ತಿಯ ತಿಂದೋನೆ ಎತ್ ನೋಡಕ್ ಹೋದ್ನಣ್ಣ.
ಬುತ್ತಿಯ ತಿಂದವನೆ ಎತ್ ನೋಡಕ್ ಹೋದಣ್ಣ.
ಯಾವ ಕೊಳ್ಳಿ ಯಾವ ಬಿಡ್ಲಿ ಎನ್ನಂಗಾತೋ.
ಯಾವ ಕೊಳ್ಳಿ ಯಾವ ಬಿಡ್ಲಿ ಎನ್ನಂಗಾಯ್ತು.
ಯಾವ ಕೊಳ್ಳಿ ಯಾವ ಬಿಡ್ಲಿ ಎನ್ನಂಗಾತೋ.
ಯಾವ ಕೊಳ್ಳಿ ಯಾವ ಬಿಡ್ಲಿ ಎನ್ನಂಗಾಯ್ತು.
ಒಂದ್ಗಿಂತ ಒಂದ್ ರಾಸು ಮೈ ಬಿಟ್ಕೊಂಡು ಮಲಗಿದ್ವು.
ಒಂದ್ಗಿಂತ ಒಂದ್ರಾಸು ಮೈ ಬಿಟ್ಕೊಂಡ್ ಮಲಗಿದ್ವು.
ಒಂದ್ಗಿಂತ ಒಂದ್ ರಾಸು ಮೈ ಬಿಟ್ಕೊಂಡು ಮಲಗಿದ್ವು.
ಒಂದ್ಗಿಂತ ಒಂದ್ರಾಸು ಮೈ ಬಿಟ್ಕೊಂಡ್ ಮಲಗಿದ್ವು.
ಚಂದಾಗಿ ನಾ ನೋಡ್ತಾ ಮುಂದೋದ್ನಣ್ಣ.
ಚೆನ್ನಾಗಿ ನಾ ನೋಡ್ತಾ ಮುಂದೋದಣ್ಣ.
ಚಂದಾಗಿ ನಾ ನೋಡ್ತಾ ಮುಂದೋದ್ನಣ್ಣ.
ಚೆನ್ನಾಗಿ ನಾ ನೋಡ್ತಾ ಮುಂದೋದಣ್ಣ.
ಆರ್ ಹಲ್ಲಿನ ಹೋರಿತ್ತು 100ಕ್ಕೆ ಸಿಗೋದಂತ.
ಆರಲ್ಲಿ ನೂರಿತ್ತು 100ಕ್ಕೆ ಸಿಗ್ಬೋದಂತ.
ಆರ್ ಹಲ್ಲಿನ ಹೋರಿತ್ತು 100ಕ್ಕೆ ಸಿಗೋದಂತ.
ಆರಲ್ಲಿ ನೂರಿತ್ತು 100ಕ್ಕೆ ಸಿಗ್ಬೋದಂತ.
ಧೈರ್ಯದಿಂದ ಯತ್ನವನ್ನ ಕೇಳ್ಬಿಟ್ನಣ್ಣ.
ಧೈರ್ಯದಿಂದ ಯತ್ನವನ್ನ ಕೇಳ್ಬಿಟ್ನಣ್ಣ.
ಧೈರ್ಯದಿಂದ ಯತ್ನವನ್ನ ಕೇಳ್ಬಿಟ್ನಣ್ಣ.
ಧೈರ್ಯದಿಂದ ಯತ್ನವನ್ನ ಕೇಳ್ಬಿಟ್ನಣ್ಣ.
ಯತ್ನವನ್ನ ಕೇಳಿದಾಗ 10 ಹೇಳ್ಬಿಟ್ಟ.
ಯತ್ನವನ್ನ ಕೇಳಿದಾಗ 10 ಹೇಳ್ಬಿಟ್ಟ.
ಯತ್ನವನ್ನ ಕೇಳಿದಾಗ 10 ಹೇಳ್ಬಿಟ್ಟ.
ಯತ್ನವನ್ನ ಕೇಳಿದಾಗ 10 ಹೇಳ್ಬಿಟ್ಟ.
ಮತ್ತೆಲ್ಲಿ ನನ್ನ ಹತ್ರ ಅಷ್ಟೊಂದು ಹಣ.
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 ಲಲ್ಲ ಲಲ ಲಲ ಲಲ್ಲ ಲಲ ಲಲ್ಲ ಲಲ ಲಲ.
ಪರಸಿಯ ತಿರುಗುತ್ತ ಪಕ್ಕೋಡ ತಿನ್ನುತ್ತ.
ಪರಸಿಯ ತಿರುಗುತ್ತ ಪಕ್ಕೋಡ ತಿನ್ನುತ್ತ.
ಪರಸಿಯ ತಿರುಗುತ್ತ ಪಕ್ಕೋಡ ತಿನ್ನುತ್ತ.
ಪರಸಿಯ ತಿರುಗುತ್ತ ಪಕ್ಕೋಡ ತಿನ್ನುತ್ತ.
ಇದ್ದತ್ ನೋಟ್ ಹಾಗೆ ಇಟ್ಟಿದ್ನಣ್ಣ.
ಇದ್ದತ್ ನೋಟ್ ಹಾಗೆ ಇಟ್ಟಿದ್ದಣ್ಣ.
ಇದ್ದತ್ ನೋಟ್ ಹಾಗೆ ಇಟ್ಟಿದ್ನಣ್ಣ.
ಇದ್ದತ್ ನೋಟ್ ಹಾಗೆ ಇಟ್ಟಿದ್ದಣ್ಣ.
ಹಾವಾಡ್ಗ ಬಂದಿದ್ದ ಆಟವ ಹೂಡಿದ್ದ.
ಹಾವಾಡ್ಗ ಬಂದಿದ್ದ ಆಟವ ಹೂಡಿದ್ದ.
ಹಾವಾಡ್ಗ ಬಂದಿದ್ದ ಆಟವ ಹೂಡಿದ್ದ.
ಹಾವಾಡ್ಗ ಬಂದಿದ್ದ ಆಟವ ಹೂಡಿದ್ದ.
ಚಂದಾಗಿ ನಾ ನೋಡ್ತಾ ನಿಂತಿದ್ನಣ್ಣ.
ಚೆನ್ನಾಗಿ ನಾ ನೋಡ್ತಾ ನಿಂತಿದ್ದಣ್ಣ.
ಚಂದಾಗಿ ನಾ ನೋಡ್ತಾ ನಿಂತಿದ್ನಣ್ಣ.
ಚೆನ್ನಾಗಿ ನಾ ನೋಡ್ತಾ ನಿಂತಿದ್ದಣ್ಣ.
ಯಾವನ ಏನೋ ಯಾವ ಕಳ್ಳನ ಮಗ. ಯಾವನ ಏನೋ ಯಾವ ಕಳ್ಳನ ಮಗ. ಎರಡು ಜೇಬ ಕತ್ತರಿಸಿದ್ ನೋಡ್ಲಿಲ್ಲಣ್ಣ.
ಎರಡು ಜೇಬ ಕತ್ತರಿಸಿದ್ ನೋಡ್ಲಿಲ್ಲಣ್ಣ.
ಎರಡು ಜೇಬ ಕತ್ತರಿಸಿದ್ ನೋಡ್ಲಿಲ್ಲಣ್ಣ.
ಎರಡು ಜೇಬ ಕತ್ತರಿಸಿದ್ ನೋಡ್ಲಿಲ್ಲಣ್ಣ.
ಲಲ್ಲ ಲಲ್ಲ ಲಲ್ಲ.